ರಾಜ್ಯದ ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡಿ ಹೊರಟಿರುವ ಕಾಂಗ್ರೆಸ್ ಹಗರಣದ ಪಿತಾಮಹ ಸಿದ್ದರಾಮಯ್ಯಗೆ ತೊಲಗಲಿ, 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 ತೊಲಗಲಿ. ರಾಜ್ಯಪಾಲರಿಗೆ ಬೆದರಿಕೆ ಹಾಕುತ್ತಿರುವ ಕಾಂಗ್ರೆಸ್ ಹವ್ವಾನಿಂಗೆ SC ST ಸಮುದಾಯದ ಹಣ ನೀರು ಕುಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, SC ST ಹಣವನ್ನು ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ST ರಾಜೀನಾಮೆ ನೀಡಿ, ರಾಜೀನಾಮೆ ನೀಡಿ, ರಾಜೀನಾಮೆ ನೀಡಿ, ರಾಜೀನಾಮೆ ನೀಡಿ. ತೊಲಗಲಿ, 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 ತೊಲಗಲಿ. ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಲಜ್ಜೆಗೆಟ್ಟ ಸಿದ್ದರಾಮಯ್ಯಂಗೆ ರಾಜೀನಾಮೆ ನೀಡಿ, ರಾಜೀನಾಮೆ ನೀಡಿ, ರಾಜೀನಾಮೆ ನೀಡಿ, ರಾಜೀನಾಮೆ ನೀಡಿ, ರಾಜೀನಾಮೆ ನೀಡಿ, ರಾಜೀನಾಮೆ ನೀಡಿ. ಬಿಜೆಪಿಯ ಜನಲಿ ತೊಲಗಲಿ, ತೊಲಗಲಿ. ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯಂಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರ. SC ST ಹಣ ಲೂಟಿ ಮಾಡಿ ಮಂದಿ ನೀರು ಕೊಡುವ ಕಾಂಗ್ರೆಸ್ ಸರ್ಕಾರಕ್ಕೆ, ST ಹಣ 180 ಕೋಟಿ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. Down, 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 down. ತೊಲಗಲಿ, ತೊಲಗಲಿ. ಲೂಟಿಕೋರ ಸಿದ್ದರಾಮಯ್ಯಂಗೆ, ಲೂಟಿಕೋರ ಸಿದ್ದರಾಮಯ್ಯಂಗೆ.
ಹೌದು, ನಮ್ಗೆ ಆಗಿದೆ, ದೋಷ ಆಗಿದೆ. ಕುಳಿತಂತ ಎಲ್ಲರೂ ಕೂಡ ಅವರ ಕೈಯನ್ನ ಕಟ್ಟಾಕಿದ್ರಿ. ಸಿದ್ದರಾಮಯ್ಯನವರೇ, ಯಾವ ಇದು ನಿಮಗೆ ಈ ಸಿಕ್ಕಿರ್ತಕ್ಕಂಥದ್ದು. ಹಾಗಾಗಿ ದೀಪ ಆರತ್ತೆ ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ, ನಿಮಗೂ ಕೂಡ ಗೊತ್ತು. ಇವತ್ತು ನೀವು ಇಳಿದ್ರೆ ನಿಮ್ಮ ಸರ್ಕಾರ ಎಲ್ಲಿಗೆ ಬರುತ್ತೆ ಅಂತ ಇವತ್ತು ನಿಮಗೂ ಕೂಡ ಗೊತ್ತಿದೆ. ಅದಕ್ಕೆ ನೀವು ಇಳಿತಾ ಇಲ್ಲ. ನೀವು ಇಳಿದ್ರೆ ನಿಮ್ಮ ಸರ್ಕಾರ ತಗೊಂಡ್ಕೊಂಡೆ ವಾಪಸ್ ಬರ್ತೀವಿ. ಅದಕ್ಕೆ ಇವತ್ತು ನಿಮ್ಮ ಹೈಕಮಾಂಡ್ ಗೊತ್ತಾಗ ಸರ್ಕಾರನು ಬಗಲಿ ಹಾಕೊಂಡೇ ಬರ್ತೀರಿ ಅಂತಕ್ಕಂಥದ್ದಿದೆ. ಹಾಗಾಗಿ ನೀವು ಏನ್ ಬೇಕಾದ್ರೂ ರಾಜಕೀಯ ಮಾಡಿ, ಆದ್ರೆ ಹೆಣ್ಣು ಮಕ್ಕಳ ವಿಚಾರದಲ್ಲಿ, ಒಂದು ನಮಗೆ ಭಾರತೀಯತೆ ವಿಚಾರದಲ್ಲಿ, ಕರ್ನಾಟಕವನ್ನ ಬಂಗಾಳಕ್ಕೆ ಹೋಲಿಸಿ ಮಾತನಾಡ್ತಕ್ಕಂಥ ನೀಚ ವಿಚಾರದಲ್ಲಿ ಇದನ್ನ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಇದು ನಿಮ್ಗೆ ಬರೀ ಸ್ಯಾಂಪಲ್ ಅಷ್ಟೇ ಇವತ್ತು ನಾವು ತೋರಿಸ್ತಾ ಇರ್ತಕ್ಕಂಥದ್ದು. ಪಿಕ್ಚರ್ ಅಭಿ ಬಾಕಿ ಹೈ ಅಂತ ಹೇಳ್ತೀವಲ್ಲ, ಆ ರೀತಿಯ ಪಿಕ್ಚರ್ ಮುಂದೆ ಇದೆ. ನಮಗೆ ಬನ್ನಿ ಚಕ್ರ ನಮ್ಮ ನಾಯಕರುಗಳಿಂದ ಇರುವಾಗ ಕೆಳಕ್ಕೆ ಹಾಕೊಂಡು ನಗ್ತಕ್ಕಂಥ ಸರ್ಕಾರ ನಿಮ್ದಾಗಿತ್ತು. ರಾಜ್ಯಪಾಲರ ಬಗ್ಗೆ ಅವತ್ತು ಮಾತನಾಡಿರ್ತಕ್ಕಂಥ ನೀವಿದ್ದೀರಿ, ಎಲ್ಲವನ್ನ ಅರ್ಥ ಮಾಡ್ಕೊಳ್ಳಿ.
ರಾಜೀನಾಮೆ ಕೊಟ್ಟು ಕೆಳಗೆ ಬನ್ನಿ. ಜನಾದೇಶಕ್ಕೆ ನೀವು ಕೊಟ್ಟಂತಹ ಏನು ಯೋಜನೆಗಳು, ಅದಕ್ಕೆ ಎಲ್ಲೋ ಒಂದ್ ಕಡೆ ಆಸೆ ಪಟ್ಟು ಜನ ನಿಮ್ಮನ್ನು.
ಮೂಡ ಹಗರಣದ ರೂವಾರಿ ಸಿದ್ದರಾಮಯ್ಯನಿಗೆ, ವಾಲ್ಮೀಕಿ ಹಗರಣದ ರೂವಾರಿ ಸಿದ್ದರಾಮಯ್ಯನಿಗೆ, ವಾಲ್ಮೀಕಿ ಹಗರಣದ ರೂವಾರಿ ಸಿದ್ದರಾಮಯ್ಯನಿಗೆ, ಸಂವಿಧಾನವನ್ನ ಅಗೌರವಿಸುತ್ತಿರುವ ಕಾಂಗ್ರೆಸ್ಸಿಗೆ, ರಾಜ್ಯಪಾಲರನ್ನ ಅಪಮಾನಿಸುತ್ತಿರುವ ಕಾಂಗ್ರೆಸ್ಸಿಗೆ, ಗೂಂಡಾಗಿರಿಯನ್ನ ಪ್ರಚೋದಿಸುತ್ತಿರುವ ಕಾಂಗ್ರೆಸ್ ಗೂಂಡಾಗಳಿಗೆ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, SCP TSP ಹಣವನ್ನ ದುರ್ಬಳಕೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ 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 ತೊಲಗಲಿ. ಸಿಎಂ ಕಳ್ಳ, ಸಿಎಂ ಕಳ್ಳ, ಡಿಸಿಎಂ ಸುಳ್ಳ, ಸಿಎಂ ಕಳ್ಳ, ಸಿಎಂ ಕಳ್ಳ, ಸಿಎಂ ಕಳ್ಳ, ಸಿಎಂ ಕಳ್ಳ, ಸಿಎಂ ಕಳ್ಳ, ಸಿಎಂ ಕಳ್ಳ, ಸಿಎಂ ಕಳ್ಳ. ಭಾರತ್ ಮಾತಾ ಕಿ. ಬಿಜೆಪಿಯ ಜನಪರ ಹೋರಾಟಕ್ಕೆ, ಬಿಜೆಪಿಯ ಜನಪರ ಹೋರಾಟಕ್ಕೆ.
ಇವತ್ತು ತಾವೇನು ಶಾಂತಿಯುತವಾಗಿ ಇದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಈ ವಿಚಾರವಾಗಿ ನನಗೆ ಮೆಮೊರಂಡಮ್ ಸಹಿತ ತಾವು ಕೊಟ್ಟಿರ್ತೀರಾ. ತಮ್ಮ ಏನು ವಿಚಾರಗಳಿದೆ, ತಮ್ಮ ಏನು ಅನುಭವಗಳಿದೆ, ಮತ್ತೆ ತಾವೇನು ಮನವಿ ಕೊಟ್ಟಿದ್ದೀರಾ, ಅದನ್ನ ನಾನು ಮಾನ್ಯ ರಾಜ್ಯಪಾಲರ ಗಮನಕ್ಕೆ ತರ್ತೀವಿ. ತಮ್ಮೆಲ್ಲರ ಒಂದು ಕಳಕಳಿಯಿಂದ ಅವರಿಗೆ ವಿವರಿಸುವ ಕೆಲಸ ನಾವು ಮಾಡ್ತೀವಿ. ತಾವೆಲ್ಲ ದಯವಿಟ್ಟು ಇದನ್ನ ಶಾಂತಿಯುತವಾಗಿ ಮಾಡಿದ್ದಕ್ಕೆ ಧನ್ಯವಾದ.
ಮನವಿಯನ್ನು ಸ್ವೀಕರಿಸಿ ರಾಜ್ಯಪಾಲರಿಗೆ ನಮ್ಮ ಪರವಾದಂತಹ ಧ್ವನಿಯನ್ನ ತಲುಪಿಸ್ತೇನೆ ಅಂತ ಹೇಳಿರಂತ ಜಿಲ್ಲಾಧಿಕಾರಿಗಳಿಗೆ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದಂತಹ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾರೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಸಮಸ್ತ ಕಾರ್ಯಕರ್ತ ಬಂಧು ಭಗಿನಿ.
ಬಿಜೆಪಿಯ ಜಿಲ್ಲಾ ಮುಖ್ಯಮಂತ್ರಿಗಳ ಸ್ಥಾನದಲ್ಲಿ ಕೂತು ಒಂದು ನಿಕ್ಷೇಪವಾದಂಥ ಒಂದು ತನಿಖೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ರಾಜೀನಾಮೆ ಕೊಟ್ಟು ತಾವು ಹೊರಗಡೆ ಬರಬೇಕು. ದೇವರು ಏನಾದ್ರು ನಿಮ್ಮ ಪರವಾಗಿದ್ದರೆ, ನ್ಯಾಯಾಲಯದಿಂದ ನಿಮಗೆ ಕಾನೂನು ಒಂದು ಚೌಕಟ್ಟಲ್ಲಿ ನ್ಯಾಯ ಸಿಕ್ಕರೆ ವಾಪಸ್ ನೀವು ಮುಖ್ಯಮಂತ್ರಿ ಸ್ಥಾನದಲ್ಲಿ ನೀವು ಕೂತ್ಕೊಳ್ಳಿ. ಆದರೆ ಅಲ್ಲಿವರೆಗೂ ಕೂಡ ತನಿಖೆ ಆಗುವವರೆಗೂ ಕೂಡ ಒಂದು ಎಲ್ಲ ರೀತಿಯಂಥ ಸಹಕಾರವನ್ನು ಕೊಡಬೇಕು. ನೀವು ಆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹಿಂದೆ ಸರಿಬೇಕು ಅಂತೇಳಿ ಇವತ್ತು ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ.
ಸರ್, ಅವರು ಬಿಜೆಪಿ ಹಳೆ ಪ್ರಕರಣ ತೆಗಿತೇವೆ, ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಆಗ್ತೇವೆ ಅಂತಿದ್ದಾರೆ ಸರ್. ಕುಮಾರಸ್ವಾಮಿ ಮೇಲೆ
ಸರ್, ಇದು ಚುನಾವಣಾ ಪೂರ್ವದಲ್ಲೂ ಕೂಡ ಇದೇ ಭಾಷಣವನ್ನ ಮಾಡಿದ್ರು. ಚುನಾವಣಾ ಸರ್ಕಾರ ಬಂದು ಒಂದೂವರೆ ವರ್ಷ ಕೂಡ ಇದನ್ನೇ ಮಾಡ್ತಾ ಇದ್ದಾರೆ. ಯಾವುದೇ ತನಿಖೆ ಬಂದ್ರು ಕೂಡ ನಾವು ಎಲ್ಲರೂ ಕೂಡ ಎದುರಿಸಕ್ಕೆ ರೆಡಿ ಇದ್ದೀವಿ. ನಿನ್ನೆ ಗೌರವ ಕುಮಾರಸ್ವಾಮಿಗಳ ಬಗ್ಗೆ ಲೋಕಾಯುಕ್ತ ಮುಖಾಂತರ ಈಗ ಗವರ್ನರ್ಗೆ ಕಂಪ್ಲೇಂಟ್ ಕೊಡುವಂತ ಪ್ರಯತ್ನ, ಹಳೆ ಕಂಪ್ಲೇಂಟ್ ತೆಗೆಯುವಂತ ಪ್ರಯತ್ನ ಯಾವುದೇ ಬಂದ್ರು ಕೂಡ ಎದುರಿಸೋಣ. ರಾಜ್ಯದ ಜನರಿಗೆ ಸತ್ಯಾಸತ್ಯತೆ ಗೊತ್ತಾಗ್ಲಿ, ಅದು ಎದುರಿಸಕ್ಕೆ ವಿರೋಧ ಪಕ್ಷ ರೆಡಿ ಇದೆ. ಆದ್ರೆ ನಿಮ್ಮ ಬಗ್ಗೆ ಇವತ್ತೇನು ಜನ ಬೆರಳು ತೋರಿಸ್ತಾ ಇದ್ದಾರೆ, ಅದರಿಂದ ನೀವು ಹೊರಗೆ ಬರಬೇಕು ಅಂದ್ರೆ ಇವತ್ತು ರಾಜೀನಾಮೆ ಕೊಟ್ಟು ಬರಬೇಕು ಅಂತೆಲ್ಲ ಒತ್ತಾಯನ ಮಾಡ್ತಾ ಇದ್ದಾರೆ.
ಸರ್, ವಾಲ್ಮೀಕಿ ಹಗರಣದ ಇದರಲ್ಲಿ ನಾಗೇಂದ್ರ ಅವರ ಹೆಸರನ್ನ ಕೈ ಬಿಟ್ಟಿದ್ದಾರೆ ಸರ್ ಚಾರ್ಜ್ ಶೀಟ್ ಅಲ್ಲಿ.
ಚಾರ್ಜ್ ಶೀಟ್ ಆಗಿದೆ ಸರ್, ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿ.
ಮಾನ ಮರ್ಯಾದೆ ಇಲ್ಲದಂಥ ಸರ್ಕಾರ, ವಿಶೇಷವಾಗಿ ಒಂದು ವಾಲ್ಮೀಕಿ ಹಗರಣದಲ್ಲಿ ನಾಗೇಂದ್ರ ಹೆಸರು ಬಿಟ್ಟಿರೋದು, ಎರಡನೇದು PSI ಆತ್ಮಹತ್ಯೆ ಏನಾಯಿತು, ಅಲ್ಲಿಯ ಲೋಕಲ್ MLA ಹೆಸರು ಬಂತು, ಅಲ್ಲಿ ಯಾವುದೋ ಒಂದು ಮಂತ್ರಿಗಳ ಮನೆಯಲ್ಲೇ ಅವನು ಕಾಲಹರಣ ಮಾಡ್ತಾ ಇರೋದು ನಮ್ಮ ಮಾಧ್ಯಮ ಸ್ನೇಹಿತರೆ ನಾಡಿನ ಜನರಿಗೆ ತೋರಿಸಿದಿರಿ.
MLA
ಅಂದ್ರೆ ಈ ರೀತಿ ಏನೇ ಅವ್ರ ಬಗ್ಗೆ ಆರೋಪ ಬಂದರೂ ಕೂಡ ನಾವು ಹೀಗೆ ಅನ್ನುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮತ್ತು ಈ ಭ್ರಷ್ಟಾಚಾರ ಇದು ಯಾವುದು ಕೂಡ ಹೊಸದಲ್ಲ ಈ ಕಾಂಗ್ರೆಸ್ಸಿಗೆ.
Chandrashekhar death ನೋಟಲ್ಲಿ ಇತ್ತು.
ದೊಡ್ಡ ಒಂದು ಆರೋಪ ಪಟ್ಟಿನ ಇಡೀ ನಾಡ ದೇಶದ ಜನರ ಮುಂದಿದೆ. ಅದಕ್ಕೋಸ್ಕರ ಇವತ್ತು ಮೋದಿಜಿಯವರ ನೇತೃತ್ವ ಸರ್ಕಾರ ಆಡಳಿತಕ್ಕೆ ಬಂದಿದೆ. ಹಾಗಾಗಿ ಇದನ್ನ ಇನ್ನಾದ್ರೂ ಕೂಡ ಅರ್ಥ ಮಾಡ್ಕೊಂಡು ನಿಮ್ಮ ಬಗ್ಗೆ ಬಂದಂಥ ಏನು ಆರೋಪವನ್ನ ನೀವು ನ್ಯಾಯಾಲಯದಲ್ಲಿ ಎದುರಿಸಬೇಕೇ ಹೊರತು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕಂತ ಒತ್ತಾಯನ ಮಾಡಿ.
ಸರ್, ಅವ್ರು ಹೇಳ್ತಾ ಇರೋದು ಕಾಂಗ್ರೆಸ್ ನಾಯಕರು, ನಾವು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡೋದಿಲ್ಲ. ಸಿಎಂ ಸಿದ್ದರಾಮಯ್ಯ ಸೇರಿದಂತೆ DK Shivakumar ಕೂಡ ಹೇಳ್ತಿದ್ದಾರೆ, ಅಂದ್ರೆ ಯಾವುದೇ ಕಾರಣಕ್ಕೂ ನಾವು ರಾಜೀನಾಮೆ ಕೊಡಲ್ಲ.
ಸಂವಿಧಾನದ ಬುಕ್ಕನ್ನು ಹಿಡ್ಕೊಂಡು ಮೊನ್ನೆ ಲೋಕಸಭೆಯಲ್ಲೂ ಕೂಡ ನಮ್ಮ ಸರ್ಕಾರ ಪ್ರಮಾಣ ವಚನ ತೆಗೆದುಕೊಳ್ಬೇಕಂತ ಅದೇ ಸಂವಿಧಾನ ಬುಕ್ಕನ್ನು ಕೈಲಿಟ್ಕೊಂಡು ಮಾಡಿದ್ದಾರೆ ಅವರು. ನಿಜವಾಗ್ಲೂ ನಿಮಗೆ ಅಂಬೇಡ್ಕರ್ ಬಗ್ಗೆ, ಸಂವಿಧಾನದ ಬಗ್ಗೆ ಗೌರವ ಇದ್ದರೆ ಇವತ್ತು ನೀವು ಪ್ರಮಾಣ ವಚನನ ತೆಗೆದುಕೊಳ್ಬೇಕಾದಾಗ ಜಾತಿ, ರಾಗ, ದ್ವೇಷ ಎಲ್ಲ ಬಿಟ್ಟು ನಾವು ಸರ್ಕಾರ ನಡೆಸುವಂತ ನೀವು ಅಲ್ಲಿ ಸಂವಿಧಾನ ಬುಕ್ಕನ್ನು ಇಟ್ಕೊಂಡು ತಗೊಂಡಿರ್ತೀರಿ. ಆದರೆ ಇವತ್ತು ನಾನೊಬ್ಬ ಹಿಂದುಳಿದ ವರ್ಗದ ಒಬ್ಬ ನಾಯಕ, ಹಂಗಾಗಿ ನನ್ನ ಮೇಲೆ ಈ ರೀತಿಯಂಥ ಆರೋಪ, ಈ ರೀತಿ ಜಾತಿಯ ರಕ್ಷಣೆಯನ್ನ ತೆಗೆದುಕೊಳ್ಳುವಂಥ ಪ್ರಯತ್ನ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಇದು ಯಾವುದು ಕೂಡ ಜನ ಒಪ್ಪಲ್ಲ ಇದು. ಹಾಗಾಗಿ ನಿಮ್ಮ ಯೋಗ್ಯತೆಗೆ ಯಾವುದೇ ಕಾರಣಕ್ಕೂ ಸಂವಿಧಾನ ಬಗ್ಗೆ ಮಾತಾಡುವಂಥ ನೈತಿಕತೆ ಇಲ್ಲ. ನಿಮ್ಮ ಈ ಕೂತಂಥ ಚೇರನ್ನು ಖಾಲಿ ಮಾಡಬೇಕು ಅಂತ ಒತ್ತಾಯನ ಮಾಡ್ತೀವಿ.
Thank you.